ಸ್ನೇಹಿತರೆ, Masthmagaa.comನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.comನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. T20 ವಿಶ್ವಕಪ್ ತಂಡದಲ್ಲಿ ಕಿಂಗ್ Kohli ಇರ್ತಾರಾ ಇಲ್ವಾ? Team India ದ ಭವಿಷ್ಯದ ಕ್ಯಾಪ್ಟನ್ ಅಂತ ಪ್ರೊಜೆಕ್ಟ್ ಆಗಿದ್ದ Hardik Pandya ಗೆ ವಿಶ್ವಕಪ್ನಲ್ಲಿ ಸ್ಥಾನ ಸಿಗೋದು ಡೌಟಾ? Rishabh Pant, Chahal, Rohit ಕಮ್ಬ್ಯಾಕ್ ಮಾಡ್ತಾರಾ? ಶಿವಂ ದುಬೆ, Mayank Yadav ಅವರಿಗೆ ಅಮೆರಿಕದ ಫ್ಲೈಟ್ ಹತ್ತೋ ಚಾನ್ಸ್ ಸಿಗುತ್ತಾ? ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸದ್ಯ ಕರ್ನಾಟಕ ಒಂದು ಬಿಟ್ಟು ಇಡೀ ಭಾರತ IPL ಜ್ವರದಲ್ಲಿ ಮುಳುಗಿ ತೇಲ್ತಾ ಇದೆ. ಆದರೆ IPL ಮುಗಿತಾ ಇದ್ದ ಹಾಗೆ ಕೆಲವೇ ದಿನಗಳಲ್ಲಿ T20 ವಿಶ್ವಕಪ್ ಶುರುವಾಗುತ್ತೆ. ಮೇ 26ಕ್ಕೆ IPL ಮುಗಿದ್ರೆ ಜೂನ್ 1ರಿಂದ T20 World Cup ಶುರುವಾಗುತ್ತೆ. ಹೀಗಾಗಿ ಮೇ 1ರ ಒಳಗೆ ವಿಶ್ವಕಪ್ ತಂಡಗಳನ್ನು ಅನೌನ್ಸ್ ಮಾಡಬೇಕು ಅಂತ ICC ಹೇಳಿದೆ. ಸದ್ಯ ಇರೋ ಮಾಹಿತಿ ಪ್ರಕಾರ ಇನ್ನೆರಡು ವಾರಗಳಲ್ಲಿ BCCI Team India ವಿಶ್ವಕಪ್ ತಂಡವನ್ನು ಪ್ರಕಟ ಮಾಡುತ್ತೆ. ಡೊಮೆಸ್ಟಿಕ್ Cricket ನೋಡಿಕೊಂಡು ಟೀಮ್ ಸೆಲೆಕ್ಟ್ ಮಾಡಬೇಕು ಅನ್ನೋ ವಾದ ಇದ್ರೂ ಕೂಡ T20 ಅಂತ ಬಂದಾಗ IPL important factor ಆಗುತ್ತೆ. ಹೀಗಾಗಿ ವಿಶ್ವಕಪ್ ತಂಡದ ಆಯ್ಕೆ ಮೇಲೆ IPL impact ಯಾವ ರೀತಿ ಇರುತ್ತೆ, ಸದ್ಯ IPL ನಲ್ಲಿ ಮಿಂಚ್ತಾ ಇರೋ ಯಾವ ಪ್ರತಿಭೆಗಳಿಗೆ ವರ್ಲ್ಡ್ ಕಪ್ ಲಾಟ್ರಿ ಹೊಡೆಯುತ್ತೆ, ಟಿಕೆಟ್ ಯಾರಿಗೆ ಸಿಗತ್ತೆ, ಅಮೆರಿಕಾಗೆ ಕಾಲಿಡೋ ತಂಡದಲ್ಲಿ ಯಾರ್ಯಾರಿರ್ತಾರೆ, ಈ ಸಲನಾದರೂ ICC cup ಬರ ನೀಗಿಸುವ ಬಲಿಷ್ಠ ತಂಡವನ್ನ BCCI ಕೊಡುತ್ತಾ? ಬನ್ನಿ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಪಕ್ಕ ಆಡೇ ಆಡ್ತಾರೆ, ಇವ್ರ ಹೆಸರಲ್ಲೇ ಟೀಮೇ ಅನೌನ್ಸ್ ಮಾಡೋಕ್ಕಾಗಲ್ಲ ಅಂತ ಆಟಗಾರರನ್ನ ಕ್ವಿಕ್ ಆಗಿ ನೋಡ್ಕೊಂಡ್ಬಿಡೋಣ. ಇದರಲ್ಲಿ ಫಸ್ಟ್ ಬರೋದು ಕ್ಯಾಪ್ಟನ್ Rohit ಶರ್ಮಾ. ಫೆಬ್ರವರಿಯಲ್ಲೇ BCCI secretary Jay Shah announce ಮಾಡಿದ್ರು, ಬಾರ್ಬಡಾಸ್ನಲ್ಲಿ ನಾವು Rohit ನಾಯಕತ್ವದಲ್ಲಿ T20 World Cup ಎತ್ತಿ ಹಿಡಿತೀವಿ ಅಂತ ಹೇಳಿದ್ರು. ಸೊ Rohit ಆಡೋದು ಬಹುತೇಕ ಪಕ್ಕ. IPL ನಲ್ಲೂ ಕೂಡ ತೆಗ್ ತೆಗ್ ಸರಿಯಾಗಿ ಬಾರಿಸ್ತಾ ಇದ್ದಾರೆ. ಕ್ಯಾಪ್ಟನ್ ಬಿಟ್ರೆ ಎರಡನೇ ಹೆಸರು ನಾವು ಬರೀಬೇಕಾಗಿರೋದು ಭಾರತದ ಬಹುದೊಡ್ಡ ಆಸ್ತಿ ಜಸ್ಪ್ರೀತ್ ಬೂಮ್ರಾ ಹೆಸರು. ಒಂದು ವೇಳೆ ಬೂಮ್ರಾನ ಟೀಮ್ನಲ್ಲಿ ಹಾಕೊಳ್ಳಿಲ್ಲ ಅಂದ್ರೆ ಇಂಗ್ಲೆಂಡ್, ಆಸ್ಟ್ರೇಲಿಯಾ ರಾತ್ರೋರಾತ್ರಿ ತಮ್ಮ ದೇಶದ ಪೌರತ್ವ ಕೊಟ್ಟು ಬನ್ನಿ ನಮ್ಮ ಟೀಮಲ್ಲಿ ಆಡಿ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ.
ಸದ್ಯ ಬೂಮ್ರಾ ವಿಶ್ವ Cricket ನ ಅಷ್ಟು ಅಮೂಲ್ಯವಾದ ಆಸ್ತಿ. ಸದ್ಯ IPLನಲ್ಲೂ 10 ವಿಕೆಟ್ ತೆಗೆದು ಪರ್ಪಲ್ ಕ್ಯಾಪ್ ಪಟ್ಟಿಯಲ್ಲಿ 2ನೇ ಸ್ಥಾನದಲ್ಲಿದ್ದಾರೆ. ಮುಂಬೈ ವಿರುದ್ಧ ಅಪೋಸಿಷನ್ 230 ರನ್ ಪ್ಲಸ್ ಹೊಡೆದ್ರೂ ಕೂಡ 6ರ ಎಕಾನಮಿಯನ್ನ ಬೂಮ್ರಾ ಹೊಂದಿರ್ತಾರೆ. ಬೂಮ್ರಾ ಅವರು ಜಾಸ್ತಿ ರನ್ ಕೊಟ್ಟಿರೋದಿಲ್ಲ, ಸೊ ಬೂಮ್ರಾನು ಫಿಕ್ಸ್. ಅದೇ ರೀತಿ ನಾವು ಸೂರ್ಯಕುಮಾರ್ ಯಾದವ್ ಬಗ್ಗೆ ಹೇಳ್ಬೋದು. ಇಂಜುರಿ ಬಳಿಕ SKY ತಮ್ಮ ಮ್ಯಾಜಿಕ್ನ ಕಂಟಿನ್ಯೂ ಮಾಡ್ತಾರಾ ಅನ್ನೋ ಡೌಟ್ ಇತ್ತು. ಆದರೆ ದುರದೃಷ್ಟಕ್ಕೆ ನಮ್ಮ RCB ವಿರುದ್ಧನೇ ಸೂರ್ಯ ಪ್ರಜ್ವಲಿಸಿಬಿಟ್ರು. ಹೀಗಾಗಿ ಸೂರ್ಯನು ಫಿಕ್ಸ್ ಆಲ್ಮೋಸ್ಟ್. ನೆಕ್ಸ್ಟ್ ಪ್ರಶ್ನೆ ಬರೋದು ಕಿಂಗ್ Kohli ಬಗ್ಗೆ. Kohli ಸ್ಥಾನ ಫಿಕ್ಸಾ? ಈ IPLಗೂ ಮೊದಲು ಕಿಂಗ್ Kohli T20 ವಿಶ್ವಕಪ್ಗೆ ಆಯ್ಕೆ ಆಗ್ತಾರಾ ಇಲ್ವಾ ಅನ್ನೋ ಡೌಟ್ ಇತ್ತು. ಇದು ಕಿಂಗ್ ಗಮನಕ್ಕೂ ಬಂದಿತ್ತು. ಅದಕ್ಕೆ ಆರಂಭದ ಮ್ಯಾಚ್ ಒಂದರಲ್ಲಿ player of the match award ತಗೊಳ್ಳುವಾಗ ನನ್ನ ಹೆಸರನ್ನ ಕೇವಲ ಗೇಮ್ನ ಪ್ರಚಾರಕ್ಕಷ್ಟೇ ಬಳಸ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ ಅಂತ ಟಾಂಟ್ ಕೊಟ್ಟರು. ಆದರೆ ಒಂದು ಸೆಂಚುರಿ ಸೇರಿದಂತೆ ಈ IPLನ ಲೀಡಿಂಗ್ ರನ್ ಸ್ಕೋರರ್ ಆಗೋ ಮೂಲಕ ವಿರಾಟ್ ತಮ್ಮ ಸ್ಥಾನವನ್ನು ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಅವರ ಆ್ಯಂಕರಿಂಗ್ ಇನ್ನಿಂಗ್ಸ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿವೆ. ಆದರೆ ಅಂತಾರಾಷ್ಟ್ರೀಯ T20ಯಲ್ಲಿ ವಿರಾಟ್ರ ಪರ್ಫಾರ್ಮೆನ್ಸ್ ಗ್ರೇಟೇ ಇದೆ. ಅದರಲ್ಲೂ ವಿಶ್ವಕಪ್ನಲ್ಲಿ Kohli 81ರ ಸರಾಸರಿ 130ರ ಸ್ಟ್ರೈಕ್ ರೇಟ್ನಲ್ಲಿ 1000ಕ್ಕೂ ಅಧಿಕ ರನ್ಗಳನ್ನು ಗಳಿಸಿದ್ದಾರೆ. ವಿರಾಟ್ ಸುತ್ತ ಸೂರ್ಯ, Rohit ಅಂತಹ ಹೊಡಿಬಡಿ ದಾಂಡಿಗರೇ ಇದ್ದಾಗ ಅವರ ಆ್ಯಂಕರಿಂಗ್ ಇನ್ನಿಂಗ್ಸ್ ಬೇಕಾಗತ್ತೆ. ಹೀಗಾಗಿ ವಿರಾಟ್ ಕೂಡ ಆಲ್ಮೋಸ್ಟ್ ಫಿಕ್ಸ್. ಇತ್ತೀಚೆಗೆ BCCI ಮೂಲಗಳನ್ನು ಆಧರಿಸಿ ಕ್ರಿಕ್ ಬಸ್ ನೀಡಿದ ವರದಿಯಲ್ಲೂ ಕೂಡ ಇದನ್ನ ಕನ್ಫರ್ಮ್ ಮಾಡಲಾಗಿದೆ. ಆದರೆ ಶುಭ್ಮನ್ ಗಿಲ್ ರನ್ನ ಇಲ್ಲಿ ಯಾವ ರೀತಿ ಅಕೊಮಡೇಟ್ ಮಾಡ್ತಾರೆ ಅಂತ ನೋಡಬೇಕು. Playing XI ಅಲ್ಲಿ ಆಡಿಲ್ಲ ಅಂದ್ರೂ ಕೂಡ ರಿಸರ್ವ್ ಓಪನರ್ ಆಗಿ ಅಥವಾ Kohli ಗೆ ಬದಲಿ ಆಟಗಾರನಾಗಿ ಟೀಮ್ನಲ್ಲಿ ಹಾಕೋಬಹುದು. ಇಲ್ಲಾಂದ್ರೆ ಯಶಸ್ವಿ ಜೈಸ್ವಾಲ್ ತಮ್ಮ ಫಾರ್ಮ್ನ ತೋರಿಸ್ತಾ ಇಲ್ಲ, ಈ IPL ನಲ್ಲಿ ಅಷ್ಟೊಂದು ಚೆನ್ನಾಗಿ ತೋರಿಸ್ತಾ ಇಲ್ಲ. ಸೊ ಇದು ಹಿಂಗೆ ಕಂಟಿನ್ಯೂ ಆದರೆ ಅವರ ಬದಲಾಗಿ ಓಪನರ್ ಆಗಿ ಗಿಲ್ಲೇ ಕಣಕ್ಕಿಳಿಬಹುದು. ಯಾಕಂದ್ರೆ ಈ IPL ನಲ್ಲಿ ಯಶಸ್ವಿ ಜೈಸ್ವಾಲ್ಗಿಂತ ಬೆಟರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ವಿಕೆಟ್ ಕೀಪರ್ ಆಗಿ ಪಂತ್ ಕಮ್ ಬ್ಯಾಕ್. ಏನೋ ವಿಕೆಟ್ ಕೀಪರ್ ಸ್ಥಾನಕ್ಕೆ ಸಾವು ಗೆದ್ದು ಬಂದ Rishabh Pant ಹತ್ತಿರದಲ್ಲಿದ್ದಾರೆ. ಭೀಕರ ರಸ್ತೆ ಅಪಘಾತಕ್ಕೊಳಗಾಗಿದ್ದ ಪಂತ್ ಒಂದು ವರ್ಷ Cricket ಆಡಿರಲಿಲ್ಲ. ಆದರೆ ಅವರ ಬ್ಯಾಟಿಂಗ್ ಹೆಂಗಿರುತ್ತೋ, ಏನು ಕತೆನೋ, ಮತ್ತೆ ಮೊದಲಿನ ಥರ ಆಡ್ತಾರೋ ಇಲ್ಲೋನೋ ಆತಂಕ ಇತ್ತು. Rishabh Pant IPL ನಲ್ಲಿ ತಮ್ಮ ಎಂದಿನ ಲಯದಲ್ಲೇ ಬ್ಯಾಟ್ ಬೀಸಿದ್ದಾರೆ. 6 ಪಂದ್ಯದಲ್ಲಿ 158ರ ಸ್ಟ್ರೈಕ್ ರೇಟ್ನಲ್ಲಿ 194 ರನ್ ಗಳಿಸಿದ್ದಾರೆ. ರಿಷಬ್ಗೆ ಪ್ರಬಲ ಸ್ಪರ್ಧಿ ಅಂದರೆ ಸದ್ಯ ಸಂಜು ಸ್ಯಾಮ್ಸನ್. ಸಂಜು ಸ್ಯಾಮ್ಸನ್ ರನ್ನ ಬಹಳ ಜನ ಭಾರತದ ಅತ್ಯಂತ ನತದೃಷ್ಟ ಪ್ರತಿಭೆ ಅಂತ ಕರೀತಾರೆ. ಆದರೆ ಸಿಕ್ಕ ಅವಕಾಶಗಳಲ್ಲಿ ಸಂಜು ಕನ್ಸಿಸ್ಟೆನ್ಸಿ ತೋರಿಸಿರಲಿಲ್ಲ. ಟೀಮಿಂದ ಹೊರಗಿದ್ದಾಗ ಎರ್ರ ಬಿರಿ ಆಡ್ತಾರೆ, ಟೀಮಿಗೆ ಬಂದಾಗ ಸ್ವಲ್ಪ ಒದ್ದಾಡ್ತಾರೆ. ಆದರೆ ಈ IPLನಲ್ಲಿ ಭಯಂಕರವಾಗಿ ಆಡ್ತಾ ಇದ್ದಾರೆ. 6 ಪಂದ್ಯಗಳಲ್ಲಿ ಸಂಜು 66ರ ಆ್ಯಾವರೇಜ್, 155ರ ಸ್ಟ್ರೈಕ್ ರೇಟ್ನಲ್ಲಿ 264 ರನ್ ಗಳಿಸಿ ಆರೆಂಜ್ ಕ್ಯಾಪ್ ಪಟ್ಟಿಯಲ್ಲಿ ಟಾಪ್ ಥರ್ಡ್ನಲ್ಲಿದ್ದಾರೆ.
ಆದರೆ ಪಂತ್ ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ, ಜೊತೆಗೆ ಟಾಪ್ ಆರ್ಡರ್ನಲ್ಲಿ ಹೆಚ್ಚು ಲೆಫ್ಟ್ಗಳಿಲ್ಲದೆ ಇರೋದ್ರಿಂದ ಸಂಜುಗೆ ಮತ್ತೆ ವೇಟಿಂಗ್ ಲಿಸ್ಟಲ್ಲೇ ಇರೋ ಪರಿಸ್ಥಿತಿ ಬರಬಹುದು. ಇನ್ನು ಇಶಾನ್ ಕಿಶನ್ ಕೂಡ ರೇಸ್ನಲ್ಲಿದ್ದಾರೆ. ಆದರೆ IPL ಮುಂಚಿನ ವರ್ತನೆ ಅವರಿಗೆ ಮುಳುವಾಗ್ಬೋದು. ಹಾರ್ದಿಕ್ ಬದಲಿಗೆ ಶಿವಂ ದುಬೆ. ಇದೇ ಒಂದು ವರ್ಷದ ಹಿಂದೆ T20 World Cup team announce ಆದರೆ ಮೊದಲು Hardik Pandya ಹೆಸರಿರ್ತಿತ್ತು. ಯಾಕಂದರೆ ಅವರೇ ಕ್ಯಾಪ್ಟನ್, ಅವರೇ ಭವಿಷ್ಯದ ನಾಯಕ ಅನ್ನೋ ಸ್ಥಿತಿ ಇತ್ತು. ಹಿರಿಯ ಆಟಗಾರರ ಅನುಪಸ್ಥಿತಿಯಲ್ಲಿ ಹಾರ್ದಿಕ್ ಟೀಮ್ನ ಲೀಡ್ ಮಾಡ್ತಾ ಇದ್ರು, ಯಶಸ್ವಿ ಕೂಡ ಆಗಿದ್ರು. ಆದರೆ ಒಂದೇ ವರ್ಷದಲ್ಲಿ ಸಾಕಷ್ಟು ಚೇಂಜಸ್ ಆಗಿವೆ. ಮೊದಲು ಇಂಜುರಿಯಿಂದ ಹಾರ್ದಿಕ್ ODI world ಕಪ್ನಿಂದ ಹೊರಬಿದ್ರು. ಬಳಿಕ T20ಯಲ್ಲೂ Rohit ಕ್ಯಾಪ್ಟನ್ ಅನ್ನೋದು ಪಕ್ಕಾ ಆಯಿತು. ಅದಾದಮೇಲೆ IPL ಟ್ರೇಡಿಂಗ್ನಲ್ಲಿ ಪಾಂಡ್ಯ ಗುಜರಾತ್ ಬಿಟ್ಟು ಮುಂಬೈಗೆ ಹೋದರು. ಇದರಿಂದ ಸಾಕಷ್ಟು ಟೀಕೆಯನ್ನು ಫೇಸ್ ಮಾಡ್ತಿದ್ದಾರೆ. ಮುಂಬೈ ಅಭಿಮಾನಿಗಳೇ ಪ್ರತಿ ಮ್ಯಾಚ್ನಲ್ಲೂ ಪಾಂಡ್ಯಗೆ ಅಪಮಾನ ಮಾಡ್ತಿದ್ದಾರೆ. ಸಾಲದು ಅಂತ ಪಾಂಡ್ಯ ಪರ್ಫಾರ್ಮೆನ್ಸ್ ಕೂಡ ಡೌನ್ ಆಗಿದೆ. 6 ಪಂದ್ಯಗಳಲ್ಲಿ 131 ರನ್ ಮಾತ್ರ ಗಳಿಸಿದ್ದಾರೆ. ಬೌಲಿಂಗ್ನಲ್ಲಿ 12ರ ಎಕಾನಮಿಯಲ್ಲಿ ರನ್ ಬಿಡ್ತಾ ಇದ್ದಾರೆ. ಇದೆಲ್ಲದಕ್ಕೆ ಕಳಶಪ್ರಾಯವಾಗಿ ನಾಯಕನಾಗಿ ಪಾಂಡ್ಯ ಮುಂಬೈನಲ್ಲಿ ಕೆಟ್ಟ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದಾರೆ. ಕೆಟ್ಟ ಪರ್ಫಾರ್ಮೆನ್ಸ್ ಅನ್ನೋಕ್ಕಿಂತ ಹೆಚ್ಚಾಗಿ ಅವರ ಕ್ಯಾಪ್ಟನ್ಸಿಯಲ್ಲಿ ಮುಂಬೈ ಗೆಲ್ತಾನೆ ಇಲ್ಲ. 6ರಲ್ಲಿ 4 ಮ್ಯಾಚ್ ಸೋತಿದೆ. ಹೀಗಾಗಿ ಒಂದು ವರ್ಷದ ಹಿಂದಷ್ಟೇ ಕ್ಯಾಪ್ಟನ್ ಆಗಿದ್ದ ಆಟಗಾರ ಈಗ ಟೀಮ್ಗೆ ಬರೋದೇ ಡೌಟ್ ಅನ್ನೋ ರೀತಿಯಲ್ಲಿ ಅವರ ಪರಿಸ್ಥಿತಿ ಇದೆ. ಅತ್ಯಂತ ದುರದೃಷ್ಟಕರ ಒಬ್ಬ ಆಟಗಾರ ಇಷ್ಟೊಂದು ಇದ್ದಕ್ಕಿದ್ದ ಹಾಗೆ ಪೀಕ್ನಿಂದ ಪಾತಾಳಕ್ಕೆ ಬೀಳೋದು. ಇನ್ನು ಇದಕ್ಕೆ ಸರಿಯಾಗಿ ಅತ್ತ ಮಾಜಿ RCB ಹಾಲಿ CSKನ ಭಯಂಕರ ಹಿಟ್ಟರ್ ಶಿವಂ ದುಬೆ ಭಯಂಕರವಾಗಿ ಆಡ್ತಾ ಇದ್ದಾರೆ. 6 ಮ್ಯಾಚ್ನಲ್ಲಿ 160 ಸ್ಟ್ರೈಕ್ ರೇಟ್ನಲ್ಲಿ 242 ರನ್ ಗಳಿಸಿದ್ದಾರೆ. ಫಿನಿಶಿಂಗ್ ಚೆನ್ನಾಗಿ ಮಾಡ್ತಿದ್ದಾರೆ. ಸ್ಪಿನ್ ಬಂದರೆ ಅಂತೂ ಎರ್ರಾ ಬಿರ್ರಿ ಹೊಡಿತಾರೆ. ಹೀಗಾಗಿ ಬೌಲಿಂಗ್ ಆಲ್ರೌಂಡರ್ ಮತ್ತು 6ನೇ ಬೌಲಿಂಗ್ ಆಪ್ಷನ್ ಆಗಿ ದುಬೆರನ್ನು ಕಣಕ್ಕೆ ದೂಡಬಹುದು. ಆದರೆ ದುಬೆ ಬೌಲಿಂಗ್ ಮಾಡದಿರೋದು ಅವರಿಗೆ ಹಿನ್ನಡೆ. ಹೀಗಾಗಿ ಆಯ್ಕೆಗಾರರ ಮುಂದೆ ಪಾಂಡ್ಯ ದುಬೆಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಉಳಿದಂತೆ ಫಿನಿಷರ್ ಆಗಿ ರಿಂಕು ಸಿಂಗ್ ತಮ್ಮ ಸ್ಥಾನದಲ್ಲಿ ಭದ್ರರಾಗಿದ್ದಾರೆ. ಆರೆಂಜ್ ಕ್ಯಾಪ್ ರೇಸ್ನಲ್ಲಿ 2ನೇ ಸ್ಥಾನದಲ್ಲಿರೋ ರಿಯಾನ್ ಪರಾಗ್ ಕೂಡ ಆಯ್ಕೆಗಾರರ ಕಣ್ಮುಂದೆ ಇದ್ದಾರೆ. ಮತ್ತೆ ಕುಲ್ಚಾ ಜೋಡಿ, ಇದು ಹೈಲಿ ಪಾಸಿಬಲ್ ಈ ಬಾರಿ T20 World Cupಗೆ. ವಿಶ್ವಕಪ್ನಿಂದ ಕೊಕ್ ನೀಡಿದ ಯುಜ್ವೇಂದ್ರ Chahal ಟ್ರಂಪ್ ಸ್ಪಿನ್ನರ್ ಆಗಿ ಕಮ್ಬ್ಯಾಕ್ ಮಾಡೋದು ಬಹುತೇಕ ಪಕ್ಕ. ರಾಜಸ್ಥಾನ್ ರಾಯಲ್ಸ್ ಪರ Chahal 11 ವಿಕೆಟ್ ತೆಗೆದು ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ. ಅವರ ಜೊತೆಗೆ ಆಲ್ರೆಡಿ ತಂಡದಲ್ಲಿರೋ ಕುಲ್ದೀಪ್ ಕೂಡ ಸ್ಥಾನ ಪಡೆಯುವುದು ಫಿಕ್ಸ್. ಹೀಗಾಗಿ ಭಾರತದ ಅಭಿಮಾನಿಗಳು ಮತ್ತೆ ಕುಲ್ಚಾ ಜೋಡಿಯನ್ನು ಕಾಣ್ಬೋದು. ಇಬ್ಬರು ಟೀಮ್ನಲ್ಲಿರೋದಂತೂ ಕನ್ಫರ್ಮ್, ಆದರೆ Playing XIನಲ್ಲಿ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ತಾರಾ, ಅದು ಸ್ವಲ್ಪ ಕಷ್ಟ ಆಗ್ಬೋದು. ಉಳಿದಂತೆ ಸ್ಪಿನ್ ವಿಭಾಗದಲ್ಲಿ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಸ್ಥಾನಕ್ಕೆ ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್ಗೆ ಪೈಪೋಟಿ ಇದೆ. ಮಯಾಂಕ್ ಯಾದವ್ಗೆ ಸ್ಥಾನ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ಈಗಾಗಲೇ ಹೇಳಿದ ಹಾಗೆ ಬೂಮ್ರಾ ಭಾರತದ ಬೌಲಿಂಗ್ ಅಟ್ಯಾಕನ್ನು, ಪೇಸ್ ಬೌಲಿಂಗ್ ಅಟ್ಯಾಕನ್ನು ಲೀಡ್ ಮಾಡ್ತಾರೆ. ಆದರೆ ಬೂಮ್ರಾ ಬಿಟ್ಟರೆ ಇನ್ಯಾರು ಅನ್ನೋ ಪ್ರಶ್ನೆ ಬಂದಾಗ ಆಯ್ಕೆಗಾರರಿಗೆ ಈ ಸಲ ತಲೆಬಿಸಿ ಇದೆ. ಇಂಜುರಿಯಿಂದ ಮೊಹಮ್ಮದ್ ಶಮಿ ಕೂಡ ಸ್ಪರ್ಧೆಯಿಂದ ಔಟ್. ಭುವನೇಶ್ವರ್ ಕುಮಾರ್ ಅಂತೂ 2022ರ ವಿಶ್ವಕಪ್ನಿಂದ ಆಯ್ಕೆಗಾರರ ರೆಡಾರ್ನಿಂದ ಆಚೆ ಇದ್ದಾರೆ ಅವರು. ಇನ್ನು ಈ ಹಿಂದೆ ಆಡಿದ ಅನುಭವ ಇರೋ ಅರ್ಷದೀಪ್ ಸಿಂಗ್, ಅವೇಶ್ ಖಾನ್, ಮುಖೇಶ್ ಕುಮಾರ್ ಇದ್ದಾರೆ. ಆದರೆ ಇದರಲ್ಲಿ ಅರ್ಷದೀಪ್ ಬಿಟ್ಟು ಉಳಿದವರಿಬ್ಬರ ಪರ್ಫಾರ್ಮೆನ್ಸ್ ಅಷ್ಟಕ್ಕಷ್ಟೇ. ಇದೆಲ್ಲದರ ನಡುವೆ ಸದ್ಯ ಬೆಂಕಿ ವೇಗದ Mayank Yadav Cricket ವಲಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿದ್ದಾರೆ. 155+ ವೇಗದಲ್ಲಿ ರಾಕೆಟ್ ಥರ ಬಾಲ್ ಹಾಕೋ ಈ ಹುಡುಗ ವಿಶ್ವಕಪ್ನಲ್ಲಿ ಆಡಲೇಬೇಕು ಅಂತ ವಿದೇಶಿ ಎಕ್ಸ್ಪರ್ಟ್ಗಳೇ ಹೇಳ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಮಯಾಂಕ್ ಕೂಡ 3 ಪಂದ್ಯಗಳಲ್ಲಿ ಕೇವಲ 6ರ ಎಕಾನಮಿಯಲ್ಲಿ 6 ವಿಕೆಟ್ ಗಳಿಸಿದ್ದಾರೆ. ಆದರೆ ಸಮಸ್ಯೆ ಅಂದರೆ ಇಂಜುರಿಯಾಗಿ ಕಳೆದೆರಡು ಪಂದ್ಯಗಳಲ್ಲಿ ಕಾಣಿಸ್ಕೊಂಡಿಲ್ಲ. ಅವರ ಗಾಯದ ತೀವ್ರತೆ ಹೇಗಿದೆ ಅಂತಲೂ ಕೂಡ ಸ್ಪಷ್ಟ ಇಲ್ಲ. ಆದರೆ ಗಾಯದಿಂದ ರಿಕವರ್ ಆದರೆ ಅವರು ಅಮೆರಿಕ ಫ್ಲೈಟ್ ಹತ್ತೋದಂತೂ ಫಿಕ್ಸ್ ಅನ್ನೋ ವಾತಾವರಣ ಇದೆ ಸದ್ಯಕ್ಕೆ. ಸ್ನೇಹಿತರೆ, ಈಗ ನೀವು ಹೇಳಿ, ನಿಮ್ಮ Playing XI ಯಾವುದು? ನೀವು ಸೆಲೆಕ್ಟರ್ ಆದರೆ ಯಾರ್ಯಾರನ್ನ ಯಾವ್ಯಾವ ಪೊಸಿಷನ್ಗೆ ಆಯ್ಕೆ ಮಾಡ್ತೀರಿ? ನಿಮ್ಮ ಪ್ರಕಾರ ಬೆಸ್ಟ್ ಟೀಮ್ ಯಾರು, ಯಾರಿರಬೇಕು, ಯಾರಿರಬಾರ್ದು? ಕಾಮೆಂಟ್ ಮಾಡಿ. ಬನ್ನಿ ಡಿಸ್ಕಷನ್ ಮಾಡೋಣ. ನಮ್ಮ ಪ್ರೀತಿಯ ವೀಕ್ಷಕರು ಏನು ಹೇಳ್ತಾರೆ ಅಂತ ನೋಡೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.